ಹಾಯ್ ಎಲ್ರಿಗೂ ನಮಸ್ಕಾರ, welcome to our content cut YouTube channel. ಇವತ್ತು ನಾನು ಆ ಜೋಡಿ ನಂಬರ್ 1 ಸೆಟ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಜೋಡಿ ನಂಬರ್ 1 ಅಲ್ಲಿ ಆ ಸೆಟ್ ಅಲ್ಲಿ ಹೇಗಿರ್ತೀವಿ, ನಾವೆಲ್ಲ ಏನ್ ಫನ್ ಮಾಡ್ತೀವಿ, ನಾವು ಹೆಂಗ್ ಪ್ರಿಪೇರ್ ಆಗ್ತೀವಿ, ಪ್ರತಿಯೊಂದು ನಾವು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಇದು ಜೋಡಿ ನಂಬರ್ 1 ನಡೆಯುವಂಥ ಸ್ಥಳ, ಅಭಯನಾಡು ಸ್ಟುಡಿಯೋ. ಪರಿಚಯ ಮಾಡ್ಕೊಡ್ತೀನಿ ನಾನು. ಪರಿಚಯ ಮಾಡೋದು ಏನಿಲ್ಲ, ಉತ್ತರ ಕರ್ನಾಟಕ ಮಂದಿಗೆ ಎಲ್ರಿಗೂ ಇವನ್ ಪರಿಚಯ ಇದ್ದೇ ಇರುತ್ತೆ.
ಪರಿಚಯ ಮಾಡೋದೇನು ಎಲ್ಲರಿಗೂ ಗೊತ್ತು.
ಇವ್ರು ಪರಿಚಯ ಮಾಡಿಸ್ರಿಪ್ಪ ನಮ್ಮನ್ನ ಮತ್ತೆ
ಮಾಡ್ತೀನಿ ನಾನು, ಹಂಗೆ ನೆಕ್ಸ್ಟ್ ಹೋಗ್ತೀನಿ. ನಂಗೆ ಕಂಟೆಂಟ್ ಸ್ವಲ್ಪ ಲ್ಯಾಕ್ ಬೇಡ.
ಹಿಂಗ ನಮಗೆ ಈ ಒಂದು ಜೋಡಿ ನಂಬರ್ 1 ಅವಕಾಶ ಸಿಕ್ಕಿದ್ದು ಭಾಳ ತುಂಬ ಒಳ್ಳೆಯದು. ಯಾಕಂದ್ರೆ ಇಲ್ಲಿ ಸಿಗ್ತಕ್ಕಂಥ ಎಲ್ಲ ಫ್ಯಾಮಿಲೀಸು ಒಂದೊಂದು ಥರ variety variety different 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 ಆಗ್ಯದವ್ರಿ.
variety.
ಅದ್ರೊಳಗೆ ನಮಗೆ ಮತ್ತು ನಿಮ್ಮ ಪೇರು SHASHI ಮತ್ತು ಲಾವಣ್ಯ ಪೇರ್ ಅಂತಂದ್ರೆ ನಮಗೊಂಥರ ಖುಷಿ ಇದೆ.
ಮುದ್ದು ಮುದ್ದು ಜೋಡಿ, ಕ್ಯೂಟ್ ಆಗಿರ್ತಾರೆ ಎನಿ ಟೈಮ್.
ಮುದ್ದು ಮುದ್ದು ಕ್ಯೂಟ್ ಆಗಿರ್ತಾರೆ. Thank
ಹಂಗೆ ನಾವಿಬ್ರು ಸರಿಯಾಗಿ ಕಾಮೆಂಟ್ ಮಾಡ್ತಾ ಇರ್ತೀವಿ ಅಲ್ಲಿ ಕುತ್ಕೊಂಡು. ಯಾವ್ದೇ ಡಬಲ್ ಮೀನಿಂಗ್ ಜೋಕ್ ಇದ್ರು ಫಸ್ಟ್ ನಾವಿಬ್ರು ಮುಖ ನೋಡ್ಕೊತೀವಿ, ನಮ್ಗಿಬ್ರಿಗೆ ಅರ್ಥ ಆಯ್ತು ಅಂತ. ಸೊ ಡಬಲ್ ಮೀನಿಂಗ್ ಅಲ್ಲಂತೂ ಪಂಟ ಒಂದು ಪ್ರೇಮ್ ಸರ್, ಇವನು ನಾನು. ಡಬಲ್ ಮೀನಿಂಗ್ ಯಾರೇ ಕುರಿಯಣ್ಣ, ನಾಲ್ಕು ಜನಕ್ಕೆ ಏನು ಒಂದ್ ವರ್ಡ್ ಹೇಳಿದ್ರೆ ತಕ್ಷಣ ಗೊತ್ತಾಗ್ಬಿಡುತ್ತೆ, ಓ ಇದ್ದೆ.
ಕೊರಿಯನ್ನ ಮೇಲೆ ನಮ್ಮ ರಿಯಾಕ್ಷನ್ ಅಲ್ಲಿ ಇರ್ತದೆ.
ಈಗ ಫಿನಾಲೆ ಹತ್ರ ಬರ್ತಾ ಇದೆ. ಈ ಹತ್ರ ಬರ್ತಾ ಇದೆ ಅನ್ನೋದು ಒಂದು ಖುಷಿ ಒಂದ್ ಕಡೆ ಇದ್ರೆ, ಇನ್ನೊಂದ್ ಕಡೆ ದುಃಖ, ನಾವೆಲ್ಲ ದೂರ ಆಗ್ತಿದೀವಿ ಅನ್ನೋದ್ರ ಬಗ್ಗೆ.
ಹೌದು.
ಮುಗ್ದೋಗುತ್ತೆ.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ನೀವೇನ್ ಹೇಳ್ತೀರಾ?
ಇಲ್ಲ, ಫಿನಾಲೆ ಬಂದಿರೋದು ಬೇಜಾರು ನಮಗೆ, ಜಲ್ದಿ ಮಾಡೋದಕ್ಕೆ. ಯಾಕಂದ್ರೆ ಇಷ್ಟು ಬೇಗ ಮುಗಿಸ್ತಾರ ನಮಗೂ ಗೊತ್ತಿರಲಿಲ್ಲ. ಇನ್ನೂ ಸ್ವಲ್ಪ ದಿವಸ ಒಯ್ತಾರಂತ ಅಂದ್ಕೊಂಡಿದ್ವಿ. ಬಟ್ ಏನು ಮಾಡೋಕ್ಕಾಗಲ್ಲ, ಫಿನಾಲೆ ಬಂದಿದೆ. ದಯವಿಟ್ಟು ಎಲ್ಲರೂ ವೋಟ್ ಮಾಡಿರಿ.
ನಮ್ದು ಯೂಟ್ಯೂಬ್ ಚಾನಲ್ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ.
ಹೇಳಿ ಅದು.
ನಂದು ಯೂಟ್ಯೂಬ್ ಚಾನಲ್ ಐತ್ರಿ,
ಹಾ, ಹೇಳಿ ಅದು.
ಯೂಟ್ಯೂಬ್ ಚಾನಲ್ ಹೆಸರೇನು?
ಸಂಜೀವ್ ಬಸಯ್ಯ ಜವಾರಿ ಹುಲಿ ಅಂತೇಳಿ.
ನಾನು ಲಿಂಕ್ ಅನ್ನ ಕೆಳಗಡೆ ಮೆನ್ಷನ್ ಮಾಡ್ತೀನಿ.
ಇವ್ರ ಚಾನಲ್ಗೆ ಯಾರು ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿರೋ ದಯವಿಟ್ಟು ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿರಿ. ಹೊಸ ಹೊಸ
ಹಂಗೆ ನಿಮ್ ಚಾನಲ್ ಅಲ್ಲಿ ಯಾರೇ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲ ಜೋಡಿನೂ ಮಾತಾಡಿಸ್ತೀವಿ. ಇನ್ ಬಿಟ್ವೀನ್ ನಾವು ರೆಡಿ ಆಗೋದು, ಪ್ರಾಕ್ಟೀಸ್ ಮಾಡೋದು, ಡ್ಯಾನ್ಸ್ ಮಾಡೋದು, ನಮ್ಮ ಸೆಟ್ನ ಪ್ರತಿಯೊಂದು ತೋರಿಸ್ತೀವಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. SHASHI ಮೈಸಾಸುರ ಆಗ್ತಾ ಇರೋದನ್ನ ನೋಡಿ.
ಭಯ ಬಿದ್ರು ಎಲ್ರು. ನಾನು ಯಾರು ಗೊತ್ತಾಯ್ತಾ? ಮಹಿಷಾಸುರ.
ನಾನು ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ಡ್ರೆಸ್ ಅಲ್ಲಿ ನಮ್ಮ ಮಿಸಸ್ ಇದ್ದಾರೆ. ನಾನು ಅವ್ರ ಅಪೋಸಿಟ್ ಆಗಿ ಮಹಿಷಾಸುರ ಆಗಿದ್ದೀನಿ. ನಮ್ ಕಾಸ್ಟ್ಯೂಮ್ಸ್ ಹೆಂಗ್ ಕಾಣಿಸ್ತಾ ಇದೆ ನೀವೇ ಹೇಳ್ಬೇಕು.
ಇಷ್ಟು ದಿನ ನಾವು ರೊಮ್ಯಾಂಟಿಕ್ ಸಾಂಗ್ ಡ್ಯಾನ್ಸ್ ಆಡ್ತಾ ಇದ್ವಿ, ಫುಲ್ ಎನಿಮಿ ಆಗ್ಬಿಟ್ಟಿದೀವಿ ಈ ಸಾಂಗ್ ಅಲ್ಲಿ.
ಒಂದೇ ಒಂದು ರಿಕ್ವೆಸ್ಟ್ ಮಾಡಿರೋದು, ತ್ರಿಶೂಲ ತಗೊಂಡು ನಿಜವಾಗ್ಲೂ ಮಾತ್ರ ಚುಚ್ಚಬೇಡ ಅಂತ ರಿಕ್ವೆಸ್ಟ್ ಮಾಡಿದೀನಿ. ನೋಡೋಣ, ಪರ್ಫಾರ್ಮೆನ್ಸ್ ಆದ್ಮೇಲೆ ನಾನು ಹೆಂಗಿರ್ತೀನಿ, ನನ್ನ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ನೀವೇ ನೋಡ್ಬರುತ್ತೆ. ಪರ್ಫಾರ್ಮೆನ್ಸ್ ಮುಗಿದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀವಿ. ಪರ್ಫಾರ್ಮೆನ್ಸ್ ಬಿಟ್ ಕೂಡ ಇದ್ರ ಮಧ್ಯೆ ಹಾಕ್ತೀವಿ, ನೋಡ್ತಾ ಇರಿ. ಪ್ರತಿ ಡ್ಯಾನ್ಸಿಗೂ ನಾವು ಪ್ರಾಕ್ಟೀಸ್ ಅಂತ ಮಾಡ್ತೀವಿ. ಮೋಹನ್ ಮಾಸ್ಟರ್ ಅವರು ಕಲಿಸ್ಕೊಟ್ಟಂತಹ ಈ ಡ್ಯಾನ್ಸ್ ಸ್ಟೆಪ್ಗಳನ್ನು ನಾವು ಹೆಚ್ಚು ಕಡಿಮೆ ಒಂದು 2 ದಿನ ಹೋಗಿ ಪ್ರಾಕ್ಟೀಸ್ ಮಾಡಿ ಕಲ್ತ್ವಿ. ತುಂಬ ಕಷ್ಟ ಇತ್ತು ಆಬ್ವಿಯಸ್ಲಿ, because energy ಜಾಸ್ತಿ ಕೇಳ್ತಾ ಇತ್ತು. ಇದನ್ನು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದ್ವಿ, ಸಖತ್ ಎಕ್ಸ್ಪೀರಿಯನ್ಸ್. ಬ್ರಹ್ಮದೇವ,
ನಿನ್ನ ತಪಸ್ಸಿಗೆ ಮೆಚ್ಚಿದೆ, ಬೇಕಾದ ವರವನ್ನು ಕೇಳು.
ಮೂಮೆಂಟ್ನಲ್ಲಿ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಈ ಜಿಮ್ಮಿನ ಬಳಸ್ತಾರೆ. ಸುತ್ತಲೂ ಕ್ಯಾಮ್ರಾ ಇರುತ್ತೆ ನೋಡಿ. ಅಲ್ಲಿ ಇಲ್ಲಿ ಕೂತವರೆಲ್ಲ ನಮ್ಮ ಜೋಡಿಗಳು ಎಲ್ಲ ವಿಶೇಷ ವಿಶೇಷ ವೇಷಗಳಲ್ಲಿದ್ದಾರೆ. ಹೀಗೆ ಎದುರುಗಡೆ ಆಡಿಯನ್ಸ್ ಕೂತಿರ್ತಾರೆ, ಜಡ್ಜಸ್ ಕೂತಿರ್ತಾರೆ, ಈ ಕಡೆ ಕ್ಯಾಮ್ರಾ ಇದೆ, ಮುಂದ್ಗಡೆ ಗೆಸ್ಟ್ಗಳು ಬಂದಾಗ ಅಲ್ಲಿ ಕೂತ್ಕೊಳ್ತಾರೆ. ನಮ್ಮ ಕುರಿ ಪ್ರತಾಪ್ ಫುಲ್ ಡಿಸ್ಕಷನ್ನಲ್ಲಿದ್ದಾರೆ ಶ್ವೇತಾ ಅವ್ರ ಜೊತೆಗೆ. ಈ ರೀತಿ ನಮ್ಮ ಜೋಡಿ ಸೆಟ್ ಇರುತ್ತೆ. ತುಂಬ ಬ್ಯೂಟಿಫುಲ್ ಸೆಟ್ ಇದು. ಜೋಡಿ ಮಹಲ್ ಅಂತ ಕರೀತಾರೆ ಈ ಸೆಟ್ಟಿಗೆ.
ನಮಸ್ಕಾರ.
ಆನಂದ್ ಸರ್, ಇದು ನಿಮ್ಮಿಬ್ರಿಗೆ ಪರಿಚಯ ನಾವೇ ಹೇಳ್ಕೊಡ್ಬೇಕು. ಇದು ಚೈತ್ರ ಮೇಡಮ್. ಇದು ಎಂಥ ಜೋಡಿ ನೋಡಿ, ಎಂಥ ಜೋಡಿ. ಖುಷಿ ಆಗುತ್ತೆ ನಿಮ್ಮನ್ನ ನೋಡ್ತಾ ಇದ್ರೆ. ಇವರು ಆನಂದ್ ಸರ್, ನಮ್ಮ ಅಮೃತಧಾರೆಯ ಗೆಳೆಯ.
ತುಂಬಾ ರೀತಿ ಏನ್ ಹೇಳ್ತಾರೆ, ಎಲ್ಲ ಪ್ಯಾಕೇಜು ಇವರಲ್ಲಿದೆ. ಆಕ್ಟಿಂಗ್ ಇದೆ, ಸಿಂಗಿಂಗ್ ಮಾಡ್ತಾರೆ, ಏನ್ ಬೇಕು ಹೇಳಿ, ಎಲ್ಲದರ ಡ್ರಾಮಾ ಬೇಕಾ, ಡ್ರಾಮಾದಲ್ಲೂ ಎತ್ತಿದ ಕೈ. ಇವ್ರ ಬಗ್ಗೆ ನಾನು ಮಾತಾಡೋ ಅವಶ್ಯಕತೆನೇ ಇಲ್ಲ. ಇವರು ಅವ್ರ ಮಿಸ್ಸಸ್ಸು, ವೈಫು, ಅರ್ಧಾಂಗಿ ಚೈತ್ರ ಅವರು. ಗುರ್ತಿಡಿಯಕ್ಕೆ ಕಷ್ಟ ಆಗ್ತಾ ಇರ್ಬೋದು ಮೋಸ್ಟ್ಲಿ. ನಾನು ಆಕ್ಚುಲಿ ಇವತ್ತು ವಿಡಿಯೋ ಮಾಡೋ ಕಾರಣನೇ ಇದು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಗೆಟಪ್ ಅಲ್ಲಿ ಇರ್ತಾರಲ್ಲ.
ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ ನಮ್ಗೆ, ಸರ್ಪ್ರೈಸಿಂಗು. ಬಟ್ ಇದು ಬೇಕೇ ಬೇಕಾಗಿತ್ತು.
ಬೇಕು
ಹೌದು.
ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನೀವು ಮಾಡಿದ್ ನನಗೆ ತುಂಬಾ, ಯಾಕೆಂದ್ರೆ ಒಂದು ಮೆಮೊರಿ ಇದು.
ನಮ್ಮ ನೆನಪಿಗೋಸ್ಕರ. ಹೌದು
ನಾನು ಕೆಳಗಡೆ ಹೇಳ್ದೆ, ಇದು ತುಂಬಾ ಡಿಫ್ರೆಂಟ್ ಇದು. ಎಲ್ಲರೂ ಈಗ ಇವ್ರು ಈ ತರ ಡ್ರೆಸ್ ಹಾಕೋಕ್ ಚಾನ್ಸೇ ಇಲ್ಲ, ಲೈಫಲ್ಲಿ ಸಿಗಲ್ಲ.
ಸಾಧ್ಯನೇ ಇಲ್ಲ.
ಇದು ಸಿಕ್ಕಿರೋದೊಂದು ಅಪಾರ್ಚುನಿಟಿ.
ಹೌದು.
ಸೊ ಇದನ್ನ ನಾವು ಕ್ಯಾಪ್ಚರ್ ಮಾಡಿಟ್ಕೊಂಡ್ರೆ ನಮಗ್ ನಾವು ನೋಡ್ಕೊಂಡು ಖುಷಿ ಪಡ್ಬೋದಲ್ಲ ಅಟ್ ಲೀಸ್ಟ್.
ಒಳ್ಳೆ ಐಡಿಯಾ ಮಾಡಿದ್ದಾರೆ SHASHI ಲಾವಣ್ಯ, ತುಂಬಾ thanks ನಮ್ಮ ಕಡೆಯಿಂದ.
ತುಂಬಾ.
ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದೀನಿ.
Thank you.
ಹಾಗೆ ನಿಮ್ಮಿಬ್ರಿಗೆ ಒಂದು ಕ್ವಶನ್ ಇದೆ. ಈಗ ಫಿನಾಲೆ ಹತ್ರ ಬರ್ತಾ ಇದೆ. ಫಿನಾಲೆ ಹತ್ರ ಬರ್ತಾ ಇರೋದಕ್ಕೆ ಎಷ್ಟು ಖುಷಿ ಇದೆ, ಫಿನಾಲೆ ನಂತರ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಅದನ್ನ ಹೇಳ್ಬೋದು.
ಫಿನಾಲೆ ಬರ್ತಿರೋದೇ ಬೇಜಾರಾಗ್ತಿದೆ ನಮಗೆ.
ಆಕ್ಚುಲಿ ಇದು ಫಿನಾಲೆ ಅಂದ್ರೆ ಕಾರ್ಯಕ್ರಮ ಮುಗೀತು ಅಂತ
ಹೌದು.
ಮುಗೀತು ಅಂತ ಬೇಜಾರಾಗ್ತಾ ಇದೆ.
ಅರ್ಥ. ಅದು ಬೇಜಾರು ಒಂದ್ ಕಡೆ, ಖುಷಿ ಏನಂತಂದ್ರೆ ಇಲ್ಲಿ 9 ಜೋಡಿಗಳು ಸಿಕ್ಕಿದೀವಿ, 18 ಜನ ಒಟ್ಟು. ಒಂದು ಹೊಸ ಸಂಸಾರ ಕ್ರಿಯೇಟ್ ಆಗಿದೆ ನಮ್ದು. ಇದು ಕಾರ್ಯಕ್ರಮ ಮುಗಿಬೋದು, ಎಷ್ಟು ಇವಾಗ ಶುರು ಆದ್ಮೇಲೆ ಅದಕ್ಕೊಂದು ಮುಕ್ತಾಯ ಇದ್ದೇ ಇರುತ್ತೆ. ಆದ್ರೆ ನಮ್ಮ ಸಂಬಂಧ ಇದೆಯಲ್ಲ, ಅದು ನಮ್ಮ ಕೊನೆ ಉಸಿರಿರೋವರೆಗೂ ಇರುತ್ತೆ.
ಹೌದು ಹೌದು.
ಅಂತ ಒಳ್ಳೆ ಸಂಬಂಧ ಇಲ್ಲಿ ಕ್ರಿಯೇಟ್ ಆಗಿದೆ. ನಿಜವಾಗ್ಲೂ ನಾನು ಬರೀ ಆಕ್ಟ್ ಮಾಡ್ತಿದ್ದೆ, ಬರ್ತಿದ್ದೆ, ಮನೇಲಿ ಇಷ್ಟಿತ್ತು.
ಹೌದು.
ನನ್ನ ಕುಟುಂಬಕ್ಕೆ ಈ ಒಂದು ಕಲಾ ಕುಟುಂಬ ಪರಿಚಯ ಆಗಿದ್ದು ತುಂಬಾ ಸಂತೋಷ. ಕಲೆ ಅಂದ್ರೆ ಇಷ್ಟು ಕಷ್ಟ ಇರುತ್ತೆ, ಅಷ್ಟು ಈಸಿ ಅಲ್ಲ, ನಾವು ನೋಡಿದಷ್ಟು ಸುಲಭ ಅಲ್ಲ.
ಏಯ್ ಬಂದ, ಇವ್ನಿಗೆ ಸಪ್ರೇಟ್ ಒಂದು ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡ್ಬೇಕು.
ಪುಟಾಣಿ.
ಇವನ್ ಪರಿಚಯ ಮಾಡ್ಕೊಡಪ್ಪ, ನಿನ್ನ ಹೆಸರು ಹೇಳಪ್ಪ, ಯಾರು ಅಂತ.
ನಿನ್ನ ಹೆಸರೇನು?
ಹಾ, ದುಷ್ಯಂತ್ ಇವನ ಹೆಸರು.
ದುಷ್ಯಂತ್.
ನೀನ್ ಹಾಕಿರೋ ಕಾಸ್ಟ್ಯೂಮ್ ಯಾರು, ಯಾವ ಪಾಟು?
ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪ ಸ್ವಾಮಿ.
ಅಯ್ಯೋ ಮರಿ ಅಯ್ಯಪ್ಪ.
ಏ ಸೂಪರ್ ಕಣ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಅಲ್ಲೇ ಒಂದ್ ಡೈಲಾಗ್ ಹೊಡಿ ನೋಡೋಣ.
ಏ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾನೆ.
ಡೈಲಾಗ್ ಬರಲ್ಲ.
ಏ ಹೇಳ ಒಂದ್ ಯಾವ್ದೋ ಒಂದ್ ಡೈಲಾಗ್ ಹೇಳು.
ಸ್ವಾಮಿಯೇ ಶರಣಮಯ್ಯಪ್ಪ ಹೇಳು.
ಹೇಳು.
ಸ್ವಾಮಿ ಶರಣಮಯ್ಯಪ್ಪ.
ಏ
ಅಯ್ಯೋ
ಹೇಳು, ಸ್ವಾಮಿಯೇ ಶರಣಮಯ್ಯಪ್ಪ ಹೇಳು.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಏ
ಶರಣಂ ಅಮ್ಮಯ್ಯಪ್ಪ.
ನೋಡಿ, ಒಂದು ಫ್ಯಾಮಿಲಿ ನಾವೆಲ್ಲ ಅನ್ನ ತಿಂತಿದ್ದೀವೋ ಆ ಜಾಗದಲ್ಲಿದ್ದಾಗ ಆ ಅನ್ನದ ಬೆಲೆ ಏನು ಅಂತ ನಮಗೆ ಗೊತ್ತಾಗುತ್ತೆ. ಒಂದೊಂದು ರೂಪಾಯಿನ ಬೆಲೆ ನಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ZT ಅವ್ರಿಗೆ ನಾವು thanks ಹೇಳಬೇಕು. ನಮ್ಮ ಇಡೀ ಕುಟುಂಬನ ಇದ್ರಲ್ಲಿ ಬಳಸ್ಕೊಂಡು ಇದ್ರ ಬೆಲೆ ಏನು ಅಂತ ನಮಗೆ ಗೊತ್ತಾಗೋ ಹಾಗೆ ಮಾಡಿದ್ದಾರೆ.
ಹೌದು.
Thank you very much.
Thank you.
Thank you, thank you all. First important person ನಾಗರಾಜಣ್ಣನ ಪರಿಚಯ ಮಾಡ್ಕೊಡ್ತೀನಿ. ಇವರು ನಮಗೆ ಎಲ್ಲಾ ರೀತಿಯ ಕಾಸ್ಟ್ಯೂಮ್ನ ಇವರೇ ಪ್ರೊವೈಡ್ ಮಾಡೋದು. ಫಸ್ಟ್ ಎಪಿಸೋಡ್ ಇಂದ ಇವತ್ತಿನ ಈ ಸ್ಪೆಷಲ್ ಎಪಿಸೋಡಿಗೂ ಇವರೇ ನಮಗೆ ಕಾಸ್ಟ್ಯೂಮ್ ಕೊಡ್ತಾ ಇರೋದು. ಇವರು ಮಂಜೂರು.
ಶಿವ.
ಇವತ್ತು ಶಿವನ್ ಗೆಟಪ್ ಹಾಕ್ತಿದಾರಂತೆ. ಮಂಜೂರೆ ಮತ್ತೆ ನಿಮ್ ಮಿಸಸ್ಗೆ ಇಬ್ರಿಗೂ ಒಂದು ಕಾಮನ್ ಕ್ವಶನ್, ಎಲ್ಲಾ ಜೋಡಿಗೂ ಕೇಳ್ಕೊಂಡ್ ಬಂದಿದ್ದೀನಿ, ನಿಮ್ಗೂ ಕೇಳ್ತಾ ಇದೀನಿ.
ಓಕೆ.
ಇವಾಗ ಫಿನಾಲೆ ಹತ್ರ ಬರ್ತಾ ಇದೆ.
ಓಕೆ.
ಹತ್ರ ಬರ್ತಾ ಇರೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಇದೆ?
ಹೇಳಿ. ಅದೇ ಖುಷಿ ಅನ್ನೋಕ್ಕಿಂತ ಇದು ತುಂಬಾ ಬೇಗ ಮುಗ್ದೋಗ್ತಿದ್ಯಾ ಅಂತ ಅನಿಸ್ತಾ ಇದೆ. Because ತುಂಬಾ ಒಳ್ಳೆ ಟೈಮ್ನ ನಾವು ಇಲ್ಲಿ ಸ್ಪೆಂಡ್ ಮಾಡಿದ್ವಿ. ಎಲ್ಲ ಹೊಸ ಹೊಸ ಪರಿಚಯಗಳಾಯ್ತು, ಒಂದಿಷ್ಟು ವಿಷಯ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳಕ್ ಸ್ಟಾರ್ಟ್ ಮಾಡಿದ್ವಿ, ಒಂದಿಷ್ಟು ಕಪಲ್ಗಳನ್ನ ನೋಡಿ ಕಲಿಯಕ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನನ್ನ ಹೆಂಡತಿ ಇದ್ದಕ್ಕಿದ್ದಂಗೆ ಫೇಮಸ್ ಆಗ್ಬಿಟ್ಲು. ಅದರಲ್ಲಿ ಇನ್ನೊಂದ್ ಸ್ವಲ್ಪ ಫೇಮಸ್ ಆಗ್ಬೇಕಂತ ನನಗೆ ತುಂಬಾ ಆಸೆ. ಬಟ್ it's okay, final ಇನ್ನೊಂದು 2 ವಾರ ಇದೆ, will do our best. ಪರವಾಗಿಲ್ಲ, ಮತ್ತೆ ಯಾವಾಗಾದ್ರು ಸಿಗಾರ್ ಥರ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. But it was a best time for me.
Like ತಲುಪಿದೆ ಅಂತ ಅನ್ಸುತ್ತೆ. ಅಂಡ್ ಜೋಡಿ ನಂಬರ್ 1 ಬಂದ್ಮೇಲಂತೂ ನನ್ನ ರೇಂಜೇ ಬೇರೆ ಆಗಿದೆ.
ವಾ,
ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೆ, ಕಾರಲ್ಲಿ ಹೋಗ್ತಾ ಇರೋ ಕಾರಿಂದ ಯಾರೋ ಒಬ್ಬ ಲೇಡಿ ಬಸ್ಸಲ್ಲಿ, ಏ ಅದೇ ಮೇಡಮ್ ಚೆನ್ನಾಗಿ ತಿನ್ಬೇಕು.
ಮೇಡಮ್ ಚೆನ್ನಾಗಿ ತಿನ್ಬೇಕು ಅಂತ.
ಹೌದು, ಎಲ್ಲೋದ್ರು. ಬಟ್ ಆಕ್ಚುಲಿ ಏನಂದ್ರೆ ನಾವು ಹೇಳ್ತೀವಿ ಏನು ಡಯಟಿಂಗು ಅದು ಇದು, ಬಟ್ ಆಕ್ಚುಲಿ ರಿಯಲ್ ಫ್ಯಾಕ್ಟ್ ಅಂದ್ರೆ ಎಲ್ಲರಿಗೂ ತಿನ್ನೋಕೆ ಆಸೆ ಇದೆ. ಬಟ್ ಏನೋ ಒಂದು ಹೆಲ್ತ್ ಇಶ್ಯೂಸ್ ಇಂದ, ಏನೋ ಒಂದು ಏನಂತಾರೆ ಒಬಿಸಿಟಿಯಿಂದ ಹೆದರ್ಕೊಳ್ಳೋದು, ಇದೆಲ್ಲ ಮಾಡ್ಕೊಂಡು ಪಾಪ.
ಆಮೇಲೆ ಇವಾಗಿರೋ ಫುಡ್ ತುಂಬಾನೇ ಪ್ರಾಬ್ಲಮ್ ಅದು
ಪ್ರಾಬ್ಲಮ್ ಇದೆ.
ಅಂಡ್ ಆ ಒಂದು ಸ್ಟೇಟ್ಮೆಂಟ್ ಎಲ್ಲೋದ್ರು ಮ್ಯಾಮ್ ಚೆನ್ನಾಗಿ ನೀವಂತೂ ರಿಯಲಿಸ್ಟಿಕ್ ಆಗಿ ಹೇಳಿದೀರಾ, because ಚೆನ್ನಾಗಿ ತಿನ್ಬೇಕು, ಒಂದೇ ಜೀವನ ಇರೋದು, you have to live for the fullest ಅಂತ ಅಂತಾರಲ್ಲ ಹಾಗೆ.
ಕಂಟ್ರೋಲ್ಗೋಸ್ಕರ ಆದ್ರೂ ಡಯಟ್ ಮಾಡ್ಬೇಕು.
ನೋಡಿ ಇಲ್ಲಿ ಆ ಶೋ ಬಿಟ್ಬಿಟ್ಟು ಯೂಟ್ಯೂಬ್ ಬಗ್ಗೆ ಮಾಡಿದ್ರು ತಿನ್ನೋದ್ರ ಬಗ್ಗೆ
Because ಅದೇ ಲೈಫ್. ನಾವ್ ಹೇಳ್ತೀವಿ ಜೀವನ ಅಂದ್ರೆ ಏನು ಹಾಗೆ ಹಿಂಗೆ ಅಂತೆಲ್ಲ.
ನನ್ಗೆ ಒಂದೇ ಕ್ವಶನ್, ನೀವೀಗ ಸ್ಕೂಲ್ ಟೀಚರ್ ಅನ್ನೋದಂತೂ ನಮ್ಗೆ ಗೊತ್ತಾಗಿದೆ.
ಹಾ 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 ಹಾ
ಅಲ್ಲಿ ಯಾವ ಸಬ್ಜೆಕ್ಟ್ ತಗೋತಿದ್ದೀರಾ?
ನಾನ್ ಸಬ್ಜೆಕ್ಟ್ ತಗೊಳಲ್ಲ, ನಾನ್ ಕೋಆರ್ಡಿನೇಟರ್.
ಅಲ್ಲೂ ತಿನ್ನೋದೇ ಹೇಳ್ತಾ ಇದೀರಲ್ಲ ನೋಡಿ, ಚೆನ್ನಾಗಿ ತಿನ್ಬೇಕು, ಇರೋದು ಒಂದೇ ಲೈಫು, ಚೆನ್ನಾಗಿ ಹೊಡಿಬೇಕು ಅಂತ.
ಇಲ್ಲ ಇಲ್ಲ ಇಲ್ಲ, ನಾನು ನಾನು ನಾನು
ಮಕ್ಳೆಲ್ಲ ಇಷ್ಟೊತ್ತಿಗೆ
ಏ ಎಂತ ಟಾಪಿಕ್ ಕೊಟ್ರಿ ನೀವು ಆಕ್ಚುಲಿ.
ಮತ್ತೆ ಲಂಚ್
ಲಂಚ್ ಟೀಚರ್ ಅಂತ ಸ್ಕೂಲಲ್ಲಿ ಲಂಚ್ ಟೀಚರ್, ಊಟ ಮಾಡಿದ್ರ, ಏನ್ ತಂದಿದ್ರಿ, ತಿಂದ್ರ ತಿಂದ್ರ, ಎಲ್ಲಿ ಎಲ್ಲಿ ಎಲ್ಲಿ,
ಚೆನ್ನಾಗಿ ತಿನ್ಬೇಕು.
ಎಲ್ಲಿ ನೋಡೋಣ ಒಂಚೂರು.
Okay very good.
Actually.
ಬನ್ನಿ, ವಿಶೇಷ ಮೂರ್ ಜನ ಇದಾರೆ ಇಲ್ಲಿ, ಎಲ್ಲ ಒಂಥರ ಸೆಲೆಬ್ರಿಟೀಸ್. ಇವ್ರು ಫಸ್ಟ್ ಇಂಟ್ರೊಡಕ್ಷನ್ ಮಾಡ್ಕೊಡ್ತೀನಿ. ಶ್ರೀನಾಥ್ ಅಂತ ಇವ್ರ ಹೆಸರು. ನಮ್ಮ ಮನೆ ವೀಟಿ ಇತ್ತಲ್ಲ, ನಮ್ಮ ಮನೆ ವೀಟಿ ಮಾಡಿದ್ರಲ್ಲ, ಅದು ಇವರೇ ಮಾಡಿದ್ರು. ನಮ್ಮ ಊರಿನ ಹತ್ರನೇ ಇವ್ರ ಮನೆನೂ ಇರೋದು, ಆದ್ರಿಂದ ನಾವು ಒಂಥರ ತುಂಬಾ ಕ್ಲೋಸ್ ಅಂತ ಹೇಳ್ಬೋದು. ನಮಸ್ತೆ.
ನಮಸ್ತೆ.
ಇವ್ರ ಬಗ್ಗೆ ಹೇಳ್ಬೇಕು ಅಂತಿಲ್ಲ, ನಮ್ಗಿಂತ ಜಾಸ್ತಿ ಟಿವಿಯಲ್ಲಿ ಕಾಣಿಸ್ಕೊತಾ ಇರ್ತಾರೆ ಇವರು.
ನಮಸ್ತೆ. ಹಂಗೇನಿಲ್ಲ, ರೆಗ್ಯುಲರ್ ಆಗಿ ಕಾಣಿಸ್ಕೊಳ್ತಾ ಇರೋದೇ ಇವರಿಬ್ರು ಈಗ.
ಆದ್ರೆ ಇವಾಗ ಒಂದು ಕಾಮನ್ ಕ್ವಶನ್ ನಾನು ಎಲ್ಲಾ ಜೋಡಿಗೂ ಕೇಳ್ಬೇಕು ಅಂತ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದೀನಿ.
ಹಾ.
ನಮ್ಮ ಗ್ರ್ಯಾಂಡ್ ಫಿನಾಲೆ ಹತ್ರ ಬರ್ತಾ ಇದೆ, ಜೋಡಿ ನಂಬರ್ 1 ಫಿನಾಲೆ ಹತ್ರ ಬರ್ತಾ ಇದೆ. ಅದಕ್ಕೆ ಎಷ್ಟು ವೇಟ್ ಮಾಡ್ತಿದ್ದೀರಾ, ಅದು ಮುಗಿದ ಮೇಲೆ ನಿಮ್ಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ಬೇಜಾರಾಗುತ್ತೆ ಅಥವಾ ಖುಷಿ ಆಗುತ್ತೋ ಏನು ಅಂತ ನೀವು ಇವಾಗ ಹೇಳ್ಕೋಬೇಕು.
ಎಷ್ಟು
ಈಗ ಬರಬಾರ್ದಿತ್ತು, ಇನ್ನೊಂದಿಷ್ಟು ತಿಂಗಳುಗಳನ್ನ ಇದನ್ನ ಓಡಿಸ್ಬೇಕಿತ್ತು.
ಅಲ್ಲ, ಒಳ್ಳೆ ಕಾಸು ಮಾಡ್ಬೋದಿತ್ತು ಅಂತ.
ಆ ಖುಷಿ ಕಾಸು ಜೊತೆಗೆ ಆ ಎಷ್ಟೇ ಕೋಟಿ ಕೊಟ್ಟರು ಆ ಖುಷಿ ಸಿಗಲ್ಲ.
Exactly.
ಆ ಖುಷಿ ಜೊತೆಗೆ ನೀವು ಹೇಳ್ದಂಗೆ ಆರ್ಥಿಕವಾಗಿಯೂ ಚೆನ್ನಾಗಾಗ್ತಿತ್ತು. ತುಂಬಾ ಮಿಸ್ ಮಾಡ್ಕೋತೀವಿ, ಜೊತೆಗೆ ನಮ್ಮೆಲ್ಲ ಜೋಡಿಗಳನ್ನು ಮಿಸ್ ಮಾಡ್ಕೊಳ್ತೀವಿ.
ಅಂದ್ರೆ ಹೊಸಾದ್ರಿ ನಮ್ಗಿದೆಲ್ಲ ಶೂಟಿಂಗ್ ಮಾಡೋದೆಲ್ಲ, ಎಲ್ಲಾನು ನೋಡ್ದೆ, ಶೂಟಿಂಗ್ ಹೆಂಗ್ ಮಾಡ್ತಾರ, ನಾವ್ ಹೆಂಗ್ ಆಕ್ಟ್ ಮಾಡ್ಬೇಕಂತ. ಇದು ಮುಗಿದ್ಮೇಲೆ ಭಾಳ ಬೇಜಾರಾಗ್ತೈತಿ, ಎಲ್ಲ ಭಾಳ ಮಿಸ್ ಮಾಡ್ಕೊಂಡ್ಬಿಡ್ತೇನೆ. ಎಲ್ಲಾರು ಫ್ರೆಂಡ್ಸ್ ಆಗ್ಯಾರ ಇಲ್ಲೇ, ಇವ್ರನ್ನೆಲ್ಲಾರನು ಭಾಳ ಮಿಸ್ ಮಾಡ್ಕೊಂಡ್.
Thank you so much, thank you so much.
Srikanth sir ಅಂತ
ಒಳ್ಳೆ ಲೇಖಕರು, ಬರಹಗಾರರು, ಒಳ್ಳೆ ಸಾಹಿತ್ಯ ಬರುತ್ತೆ.
ಇವ್ರದ್ದೊಂದು ಯೂಟ್ಯೂಬ್ ಚಾನೆಲ್ ಇದೆ. ಎಲ್ಲಾ ಸಾಂಗು ಸಕ್ಕತ್ತಾಗಿದೆ, ನಾವು ಕೇಳ್ತಾನೆ ಇರ್ತೀವಿ.
ಸರ್, ನಿಮ್ ಯೂಟ್ಯೂಬ್ ಚಾನೆಲ್ ಹೆಸರನ್ನ ಒಂದ್ಸರಿ ಹೇಳ್ಬೇಕು.
SRISMUZIC.
Okay.
ಇವ್ರ ಬಗ್ಗೆ ಹೇಳಲೇಬೇಕು, ಅತ್ಯುತ್ತಮವಾದ ಕಲಾವಿದೆ ಎಷ್ಟು ಲಾವಣ್ಯ ಅವರು.
ಗಟ್ಟಿಯಾಗಿ ಹೇಳ್ಬೇಕು ಸರ್, ಕೇಳಿಸ್ಕೋಬೇಕು.
ಅತ್ಯುತ್ತಮವಾದಂತಹ ಕಲಾವಿದೆ ಲಾವಣ್ಯ ಅವರು. ನೋಡಿ, ಇಬ್ರು ಗಂಡ ಹೆಂಡತಿ ಬೇರೆ ಬೇರೆ ಸೀರಿಯಲ್ ಆಕ್ಟ್ ಮಾಡ್ತಾರೆ, ಒಂದೇ ಬೇಜಾರು, ಇಬ್ರು ಜೊತೆಗೆ ಅದೇ ಗಂಡ ಹೆಂಡತಿ ರೋಲ್ ಮಾಡಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ, ಎಷ್ಟು ಖುಷಿ ಆಗ್ತಿತ್ತು.
ನೀವು ಸ್ವಲ್ಪ ಜೀ ಕನ್ನಡಕ್ಕೆ ಸ್ವಲ್ಪ ರೆಫರ್ ಮಾಡಿದ್ರೆ.
ಬಟ್ ಸ್ಟಿಲ್ ಅದು ಚಾನಲ್ ಅಲ್ಲಿ ಇವ್ರ ಮೈತೋ ಸಾಂಗ್ನ ನೋಡಿ ಮರಿಬೇಡಿ. Thank you.
Thank you sir, ಚೆನ್ನಾಗಿ ಮಾತಾಡ್ಬಿಟ್ರು.
ಇವ್ರಿಗೆ ಯಾರು ಅಂತ ನಾನು ಮತ್ತೆ ಇಂಟ್ರೊಡಕ್ಷನ್ ಕೊಡೋದ್ರಲ್ಲಿ ತಪ್ಪಾಗತ್ತೆ ಸರ್ ನಿಮ್ ಬಗ್ಗೆ.
ಟ್ರೈ ಮಾಡ್ತೀನಿ.
ಅದ್ಭುತವಾಗಿ ಸಾಹಿತ್ಯ ಬರೀತಾರೆ. ಕೂತ್ ಕೂತಲ್ಲೇ ನಮ್ಮ ಬಗ್ಗೆನೂ ಸಾಹಿತ್ಯ ಬರೆದಿದ್ರು, ಜೋಡಿ ನಂಬರ್ 1 ಕಂಟೆಸ್ಟೆಂಟ್ಸ್ ಬಗ್ಗೆ. ಎಲ್ಲರದ್ದು ಅಷ್ಟೇ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ.
ಏ, ಪೇಮೆಂಟ್ ಜಾಸ್ತಿ ಆಗುತ್ತೆ.
ಕ್ವಶನ್ ಇದೆ ಸರ್, ಈಗ ಗ್ರ್ಯಾಂಡ್ ಫಿನಾಲೆ ಹತ್ರ ಬರ್ತಾ ಇದೆ, ಅದು ಬಂದ ಮೇಲೆ ಬರೋದು, ಆ ಗ್ರ್ಯಾಂಡ್ ಫಿನಾಲೆ ಹತ್ರ ಬರ್ತಾ ಇರೋದ್ರ ಬಗ್ಗೆ ಎಷ್ಟು ಖುಷಿ ಇದೆ, ಅದ್ರ ನಂತರ ನಿಮ್ಗೆ ಬೇಜಾರಾಗುತ್ತೋ ಅಥವಾ ಜನರನ್ನೆಲ್ಲ ಮಿಸ್ ಮಾಡ್ಕೋತಾ ಇದೀನಿ, ನಮ್ಮ ಜೋಡಿಗಳನ್ನ ಮಿಸ್ ಮಾಡ್ಕೋತಾ ಇದೀನಿ ಅನ್ನೋ ಭಾವನೆ ಇರುತ್ತಲ್ಲ, ಅದನ್ನ ನೀವು ಹೇಳ್ಕೋಬೇಕು.
ನಮ್ಗೇನು ಫೆನಾಲೆ ಬರ್ಬೇಕಂತೇನಿಲ್ಲ, ನಾವು ಫಸ್ಟಿನಿಂದನೇ ಫೆನಾಲೆ ಒಳಗಿದ್ದೀವಿ.
ಹೌದು.
ನಾವೆಲ್ಲರೂ ಜೋಡಿ ನಂಬರ್ 1ಗಳೇ.
ಹೌದು.
ಅದಕ್ಕೆ ನಮ್ಮ ರಾಣಿಯರ ಜೊತೆ ನಾವು ಆರಾಮಾಗಿದ್ದೀವಿ. ಸೊ ಅದಕ್ಕೆ ಉಳಿದವ್ರು ಯಾರು ಸರ್ಟಿಫಿಕೇಟ್ ನಮಗೆ ಕೊಡಬೇಕಾಗಿಲ್ಲ. ಜೋಡಿಗಳ ಜೊತೆ ನಾವು ಕೂಡಿರ್ಲಿಕ್ಕೆ ಅವಕಾಶ ಆಗಿತ್ತು. That's happening good. And ಗೆಳೆತನ ವಿಸ್ತಾರ ಆಯ್ತು.
ನಮ್ಮಿಬ್ರ ಬಗ್ಗೆ ಏನಾದ್ರೂ ಒಂದು ಚಿಕ್ಕದಾಗಿ ಹೇಳ್ಬೇಕು ನೀವು.
ಈಗ ಚಿಕ್ಕದಾಗಿ ಏನಿಲ್ಲ, ನಾ ಅವತ್ತ ಹೇಳ್ಬಿಟ್ಟೇನೆ, ಲಾವಣ್ಯ ಮಾಡಿದ್ದಾಳೆ ಪುಣ್ಯ.
ಲಾವಣ್ಯ ಮಾಡಿದ್ದಾಳೆ ಪುಣ್ಯ. ನಾನೇನ್ ಮಾಡಿದೀನಿ ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ.
ಇಲ್ಲ, ನೀವು ಆದ್ರೆ ಎರಡರಷ್ಟು ಪುಣ್ಯ ಮಾಡಿರೋದ್ರಿಂದ ಪಡೆದ್ರಿ ಲಾವಣ್ಯ.
Thank you, thank you.
ಅದು ಏನಂತಂದ್ರೆ, we cannot choose our birth.
ಹೌದು, ಕರೆಕ್ಟ್.
ನಾವು ಎಲ್ಲಿ ಹುಡ್ತೀವಿ ಏನು ನಮ್ಗೆ ಹೇಳಿಕ್ ಬರಂಗಿಲ್ಲ. We can choose our friends and we can choose our partners.
Yes.
ಜಗತ್ತನ್ನು blame ಮಾಡ್ರಿ ನೀವು, ಒಬ್ಬರೊಬ್ರು ಬ್ಲೇಮ್ ಮಾಡಬೇಡ್ರಿ, ಭಾಳ ಆರಾಮಿರ್ತೀರಿ.
Okay, thank you so much sir, thank you.
Thank you Lavanya, bye.
Thank you. Hi. ಇವರು ಇವಾಗ ಮಾತಾಡಿದ್ರಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅವ್ರ ಸತ್ಯ ಧಾರಾವಾಹಿಯ ಫೇಮಸ್ ಅಮ್ಮ ಸೀತಮ್ಮ.
ಸೀತಮ್ಮ.
ಅಮ್ಮ, ನಿಮ್ಗೊಂದು ಕ್ವಶನ್. ಈಗ ಜೋಡಿ ನಂಬರ್ 1 ಮುಗಿದ್ಮೇಲೆ ನೀವು ಎಷ್ಟು ಮಿಸ್ ಮಾಡ್ತೀರಿ?
ತುಂಬ ಮಿಸ್ ಮಾಡ್ಕೋತೀನಿ, ತುಂಬ. ಅಂದರೆ ಆ್ಯಕ್ಚುಲಿ 2 ತಿಂಗಳ ಹಿಂದೆ ಶ್ರೀಕಾಂತ್ ಸರ್ ಬಂದು ಹೇಳಿದ್ರಲ್ಲ, ಇನ್ನೇನು ಇನ್ನೊಂದೆರಡು 3 ದಿನ ಆಗುತ್ತೆ ಅಂತಂದ್ರೆ ನನಗೇನೋ ಕಳ್ಕೊತಾ ಇದ್ದೀನಿ ನಾನು ಅಂತ ಅನಿಸ್ಬಿಡ್ತು. ಎಲ್ಲ ಕಳ್ಕೊತಾ ಇದ್ದೀನಿ ಅನಿಸ್ತಾ ಇತ್ತು. ಈಗಲೂ ಅಷ್ಟೇ, ಸದ್ಯ ಫೆಬ್ರವರಿ 3 ಥರ ಹೋಯ್ತಲ್ಲಪ್ಪ, ಇನ್ನೊಂದೆರಡು ದಿನ ಹೋಗ್ಲಪ್ಪ, ಇನ್ನೊಂದೆರಡು ದಿನ ಹೋಗ್ಲಪ್ಪ.
ಈಗ ನಮ್ಗಳ ಜೊತೆ ಇವ್ರ ಜೋಡಿನ ಹಾಕಿರೋದು ನಮ್ಗೆ ಎಷ್ಟು ಅಡ್ವಾಂಟೇಜ್ ಅಂದ್ರೆ, ಪ್ರತಿ ಒಂದು ರೌಂಡಲ್ಲೂ ನಾವು ಏನೋ ಒಂದು ಕಲಿತಿರ್ತೀವಿ.
ಜೀವನ ಕಲಿಸುತ್ತೆ. ನಾವು ಕಲಿಬೇಕು ಕಲಿಬೇಕು ಅಂತ ಹೋಗೋದಲ್ಲ, ಪ್ರತಿ ದಿನಾನೂ ಪ್ರತಿ ಒಂದು ಇನ್ಸಿಡೆಂಟು ನಮ್ಮನ್ನು ಕಲಿಸುತ್ತೆ. ಹಾಗಾಗಿ ಬದುಕು ಹೇಗಿರುತ್ತೋ ಹಾಗೆ ಹೋಗ್ತಾ ಇರಬೇಕು. ಭಾಳ ಅದನ್ನು ಜುಗಾಡ್ ಮಾಡೋಕ್ಕೆ ಹೋಗಬಾರ್ದು, ಅದು ಇದು ಇದು ಕಲಬೆರಕೆ ಮಾಡಬಾರ್ದು. ನಾವು ಹೇಗೆ ಅಂದರೆ ಹಿಂಗಿದ್ದವರು ಸಡನ್ನಾಗಿ ಹಿಂಗೆ ಹೋದ್ವಿ, ಒಂದು ಸ್ಪೂನಿಂದ ಫ್ರಮ್ the scratch ಮತ್ತೆ ಶುರು ಮಾಡುವಂಥ ಪರಿಸ್ಥಿತಿ. ನಾವೇನು ಎದೆಗುಂದಿಲ್ಲ. ನಾನು ಹೇಳಿದೆ, ನಾನಿದ್ದೀನಿ ನಿಮಗೆ, ವರಿ ಮಾಡಬೇಡಿ. ಅವ್ರು ಫುಲ್ ಹಾಸ್ಪಿಟಲೈಸ್ಡ್ ಆಗ್ಬಿಟ್ಟಿದ್ರು.
ನಂಗೆ ಮೈಯೆಲ್ಲ ಒಂಥರ ಜುಮ್ ಅಂತ ಇದೆ.
ಅವರು ಈ ಜಗತ್ತಲ್ಲಿ ಏನು ನಡೀತಾ ಇದೆ ಅಂತಾರೆ ಇರಲಿಲ್ಲ ಅವ್ರು, ಹಂಗಾಗ್ಬಿಟ್ಟಿದ್ರು.
ಅಯ್ಯೋ.
ಒಂದು ಶಾಕ್ ಆಗ್ಬಿಟ್ಟಿದ್ರು ಅವರು. ಆ ಪರಿಸ್ಥಿತಿಯಲ್ಲಿ ನಾನು ಹೇಳಿದೆ, ನಾನಿದ್ದೀನಿ ನಿಮಗೆ.
Thank you.
Thank you.
ನಿಮ್ಮ ಚಾನಲ್ ಒಳ್ಳೇದಾಗಲಿ, ಆಲ್ the best.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಇವರಿಗೆ ಚಾನಲ್ಗೆ, ಲೈಕ್ ಮಾಡ್ರಿ.
ಒಬ್ರೇ ಹೇಳಿರೋದು.
ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರೂ ಶೇರ್ ಮಾಡ್ರಿ.
ಹಂಗೆ ಇವ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡ್ರಿ, ನಮ್ಮ ಚಾನಲ್ ಮಾಡ್ರಿ.
Thank you.
Thank You.
All the best. Thank you, thank you.